ಇರುವಂಥದ್ದು ಅವ್ರು ನಿರಾಕರಿಸಿದ್ದಾರೆ. ಅದು ತನಿಖೆಗೆ ಒಳಪಡಬೇಕು. ನೀವು ಈಗಾಗಲೇ ಹೆಂಗೆ ತೀರ್ಮಾನ ಮಾಡ್ತೀರಾ?
ಅಲ್ಲ, ಸ್ಪಷ್ಟವಾಗಿ ಅವರು ಹೇಳ್ತಿದ್ದಾರೆ, ನನಗೆ ಆ ಪದ ಉಪಯೋಗಿಸ ಅವ್ರು ಹೇಳ್ತಾರೆ.
ಅಲ್ಲ, ಅದೇ ಅವರು ಆಪಾದನೆ, ಈಗ ಅವರು ಮಂತ್ರಿಗಳು ಆಪಾದನೆ ಮಾಡಿದ್ದಾರೆ, ಇವರು ನಿರಾಕರಣೆ ಮಾಡಿದ್ದಾರೆ. ಸತ್ಯಶೋಧನೆ ಆಗಬೇಕಲ್ಲ. ಸತ್ಯಶೋಧನೆ ಆಗದೇ ನಾವು ಯಾವ ಕನ್ಕ್ಲೂಷನ್ ಬರೋಕ್ಕೆ ಸಾಧ್ಯ?
ಅದನ್ನೇ
ಸತ್ಯಶೋಧನೆ ಆಗಲಿ, ತನಿಖೆ ಆಗಲಿ.
ಅಲ್ಲ, ಬಿಜೆಪಿ
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದನ್ನೇ ಹೇಳ್ತಿದ್ದಾರೆ, ಸಮರ್ಥನೆಗೆ ನಿಂತ್ಕೊಳ್ತಾ ಇದ್ದಾರೆ ಬಿಜೆಪಿ ಅವರು. ಯಾವ ಪರಿಸ್ಥಿತಿ ಬಂದಿದೆ ಮತ್ತೆ ಧೃತರಾಷ್ಟ್ರರಾಗ್ತಿದ್ದಾರೆ.
ಅಲ್ಲ, ನಾವು ನಾವು ಒಂದು ನಿಮಿಷ ಕೇಳಿ, ಪೊಲೀಸರ ನಡವಳಿಕೆಯನ್ನು ನಾವು ಸಮರ್ಥನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಸಮರ್ಥನೆ ಮಾಡಬೇಕಾ? ಒಬ್ಬ ಶಾಸಕನಿಗೆ ಅಥವಾ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಯಾವುದೇ ವಿಚಾರಣೆ ಇಲ್ಲದೆ, ನೋಟಿಸ್ ಇಲ್ಲದೆ ಬಂಧನ ಮಾಡಿ ರಾತ್ರೋರಾತ್ರಿ ಎಲ್ಲ ಕಡೆ ತಿರುಗಾಡಿಸಿರೋದು ನೀವು ನೀವು ಪ್ರೆಸ್ನವರು ಅದನ್ನು ಸಮರ್ಥನೆ ಮಾಡ್ತೀರಾ? ಹಿಂಗಾಗಿ ತನಿಖೆ ಆಗಲಿ, ಸತ್ಯ ಆಗಲಿ. ಅದಕ್ಕೆ ಹೇಳೋದು, ಹಿಂದೆ ವಿಧಾನಸಭೆಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದ ತಕ್ಷಣ ಅರೆಸ್ಟ್ ಮಾಡಿದ್ರು ಅವ್ರನ್ನ. ಇದೇ ರೀತಿ ಮಾಡಿದರೆ ವಿಧಾನಸಭೆ ಒಳಗಡೆ ನಡೆದಾಗ ಎಫ್ ಎಸ್ ಎಲ್ ಲ್ಯಾಬ್ ಕಳಿಸಿ ಎಲ್ಲ ಆಗಿ ಅದು ಅಂದಿರೋದು ನಿಜ ಅಂತ ಆದಮೇಲೆ ಕ್ರಮ ತೆಗೆದುಕೊಂಡ್ರು. ಈಗ ಯಾಕೆ ಆ ಥರ ನಾನು ನಡ್ಕೋಬಾರ್ದು?
ಅಲ್ಲ, ಆಗಿದ್
ಅಂದರೆ ಇವ್ರು ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥದ್ದು ಭಾಳ ಹತ್ತಿರ ಆಯಿತು ಇವ್ರಿಗೆ, ಭಾಳ ಪ್ರಿಯ ಆಯಿತು. ಆದ್ದರಿಂದ ನಾವು ತನಿಖೆ ಆಗಲಿ, ಸತ್ಯ ಬರಲಿ, ಆಮೇಲೆ ಕಾನೂನು ಪ್ರಕಾರ ಕ್ರಮ ಆಗಲಿ, ಅದ್ರಲ್ಲಿ ಎರಡನೇ ಮಾತಿಲ್ಲ.
ಆಗಿದ್ರೆ ಅನ್ನೋಂಥ ಪದ ಆದ್ರೂ ಇಟ್ಕೊಂಡು ಖಂಡಿಸ್ತಾ ಇಲ್ವಲ್ಲ ಬಿಜೆಪಿ ಅವರು ಅನ್ನೋದು ಕಾಂಗ್ರೆಸ್ನವರ ಆರೋಪ. ಆ ಮಾತಾಡಿದ್ರೆ.
ಅಲ್ಲ, ಈಗ ಅಲ್ಲ, ಅವರು ನೋಡಿ, ಸಿಟಿ ಸಿ ಟಿ ರವಿ ಅವರು ಭಾಳ ಸ್ಪಷ್ಟವಾಗಿ ನಿರಾಕರಣೆ ಮಾಡಿದ್ದಾರೆ.
ನಿಮ್ಮದೇ ಪಕ್ಷದ.
ಅವರು ಆಪಾದನೆ ಮಾಡಿದರೆ ನಿರಾಕರಣೆ ಮಾಡಿದ್ದಾರೆ. ಸೊ ಸತ್ಯ ಎಲ್ಲಿದೆ ಅನ್ನೋದನ್ನು ಸೂಚನೆ ಆಗಲೇಬೇಕಲ್ಲ. ನಾವು ನಾವು ಮಾತಾಡ್ತಿರೋದು ನ್ಯಾಯಸಮ್ಮತವಾಗಿ. ನಾವು ತನಿಖೆ ಬೇಡ ಅಂದಿದ್ರೆ ಅದು ಮಾತ್ರ, ತನಿಖೆ ಆಗಲಿ ಅಂತ ಹೇಳ್ತಾ ಇದ್ದೀವಿ. ಸಿ ಟಿ ರವಿ ಕೂಡ ತನಿಖೆ ಆಗಲಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಹಿಂದೆ ಇದೇ ಥರ ಪ್ರಕರಣಗಳು ವಿಧಾನಸಭೆಯಲ್ಲಿ ನಡೆದಾಗ ಯಾರೂ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿರಲಿಲ್ಲ. ವಿಧಾನಮಂಡಲದ ಒಂದು ಸಮಿತಿಯನ್ನು ಮಾಡಿ ಅಲ್ಲಿ ತನಿಖೆಯನ್ನು ಮಾಡಿ ಆ ರಿಪೋರ್ಟ್ ಆಧಾರದ ಮೇಲೆ ಮುಂದೆ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ. ಇಂಥ ಹತ್ತು ಹಲವಾರು ಪ್ರಕರಣಗಳಿದ್ದಾವೆ, ನಾನು ಅದನ್ನು ಹೆಸರು ಹೇಳಕ್ಕೆ ಹೋಗೋದಿಲ್ಲ. ಹಂಗಿರುವಾಗ ಇದು ಏಕಾಏಕಿ ಪೊಲೀಸ್ ಸ್ಟೇಷನ್ ಕೊಡೋದು, ಮೂರು ತಾಸೆಲ್ಲ ಅವ್ರನ್ನ ಅರೆಸ್ಟ್ ಮಾಡೋದು, ಊರೆಲ್ಲ ಸುತ್ತಿಸೋದು, ರಾತ್ರೆಲ್ಲ ನಿದ್ದೆ ಇಲ್ದಂಗೆ ಸುತ್ತಿಸುವಂಥದ್ದು ಯಾವ ಕಾನೂನಲ್ಲಿ ಬರೆದಿದ್ದಾರೆ? ಹಂಗೆ ಯಾವ ಸೆಕ್ಷನಲ್ಲಿ ಹಂಗೆ ಬರೆದಿದ್ದಾರೆ ಎಲ್ಲ ಕಡೆ ಸುತ್ತಿಸ್ಬೇಕು ಅಂತ?
ಓಕೆ.